ನಮಸ್ಕಾರ ಸ್ನೇಹಿತರೆ, ನಂಬಿಕೆಯ ಶಕ್ತಿ. ಬೆಂಗಳೂರು ನಗರದ ಗದ್ದಲದ ಹೃದಯದಲ್ಲಿ ಒಂದು ಚಿಕ್ಕ ಕಾಫಿ ಅಂಗಡಿ ಇತ್ತು. ಅದಕ್ಕೆ ಹೆಸರಿತ್ತು ಇನ್ಸ್ಪಿರೇಷನ್ ಬ್ರೇವಿಂಗ್ ಎಂದು. ಬಹುತೇಕ ಜನರಿಗೆ ಅದು ಸಾಮಾನ್ಯ ಕಾಫಿ ಅಂಗಡಿಯಷ್ಟೇ. ಆದರೆ ಬದುಕಿನಲ್ಲಿ ಭರವಸೆ ಮತ್ತು ಬಲವನ್ನು ಹುಡುಕುವವರಿಗೆ ಅದು ಒಂದು ಪವಿತ್ರ ಸ್ಥಳ. ಅಲ್ಲಿ ಕಾಫಿಯ ಸುಗಂಧವು ಹೇಳದ ಕತೆಗಳೊಂದಿಗೆ ಬೆರೆತು ಹರಡುತ್ತಿತ್ತು. ಒಂದು ದಿನ ಸಂಜೆ ಮಳೆ ಕಿಟಕಿಯ ಮೇಲೆ ಹನಿಗಳನ್ನು ಬಾರಿಸುತ್ತಿದ್ದಾಗ ಒಳಗೆ ಒಬ್ಬ ಯುವಕನು ಪ್ರವೇಶಿಸಿದ. ಅವರ ಹೆಸರು ಅರ್ಜುನ್. ಅರ್ಜುನ್ ಜೀವನದಲ್ಲಿ ಅನೇಕ ಸೋಲುಗಳನ್ನು ಎದುರಿಸಿದ್ದರು. ಅವರ ಕನಸುಗಳು ಕತ್ತಲಲ್ಲಿ ಕಳೆದು ಹೋಗುತ್ತಿದ್ದವು. ಉದ್ಯೋಗದಲ್ಲಿ ವಿಫಲತೆ, ಸ್ನೇಹದಲ್ಲಿ ದ್ರೋಹ, ಕುಟುಂಬದ ನಿರೀಕ್ಷೆ, ಇವೆಲ್ಲವೂ ಅವರನ್ನು ನಂಬಿಕೆ ಕಳೆದುಕೊಳ್ಳುವಂತೆ ಮಾಡಿತ್ತು. ಅವರ ಮುಖದಲ್ಲಿ ದಣಿವು, ಹೃದಯದಲ್ಲಿ ತೊಂದರೆ. ಅವರು ಕಾಫಿ ಆರ್ಡರ್ ಮಾಡಿ ಒಂದು ಮೂಲೆಯ ಕುರ್ಚಿಯಲ್ಲಿ ಕುಳಿತುಕೊಂಡರು. ಅಂಗಡಿಯ ಗೋಡೆಯ ಮೇಲೆ ಒಂದು ಬರಹ ಕಣ್ಣಿಗೆ ಬಿತ್ತು: "Believe in yourself, the world will follow." ಸ್ವಯಂ ನಂಬಿಕೆಯಲ್ಲಿ ನಿಂತರೆ ಪ್ರಪಂಚವೇ ನಿಮ್ಮ ಹಿಂದೆ ಬರುತ್ತೆ ಎಂದು. ಅಷ್ಟರಲ್ಲಿ ಅಂಗಡಿಯ ಮಾಲೀಕನಾಗಿದ್ದ ವೃದ್ಧ ಒಬ್ಬ ಬಂದು ಅವರ ಬಳಿ ನಗುತ್ತಾ ಕೇಳಿದರು, "ಮಗನೇ, ಏನು ಯೋಚನೆಯಲ್ಲಿದ್ದೀಯಾ?" ಅರ್ಜುನ್ ಸ್ವಲ್ಪ ಹಿಂಜರಿದು ತನ್ನ ನೋವನ್ನು ಹಂಚಿಕೊಂಡರು. "ನೋಡಿ, ನಾನು ಎಷ್ಟು ಪ್ರಯತ್ನ ಪಟ್ಟಿದರೂ ನನಗೆ ಏನೂ ಸರಿಯಾಗುವುದಿಲ್ಲ. ನಾನು ಸಾಕಷ್ಟು ಕಷ್ಟಪಟ್ಟಿದ್ದೀನಿ. ನಾನು ಚಾಣಾಕ್ಷನಲ್ಲ ಎಂದು ಭಾಸವಾಗುತ್ತಿದೆ." ಕಾಫಿಯ ಕಪ್ಪು ಅವರ ಮುಂದಿಟ್ಟಿದ್ದರು. ಆ ವೃದ್ಧ ಕಾಫಿಯ ಕಪ್ಪನ್ನು ಅವರ ಮುಂದಿಟ್ಟಿದ್ದರು ಮತ್ತು ಮೃದುವಾಗಿ ಹೇಳಿದರು, "ಈ ಕಾಫಿಯ ಬೀಜವು ಒಮ್ಮೆ ಕತ್ತಲ ಮಣ್ಣಿನೊಳಗೆ ಹೂತುಹಾಕಲ್ಪಟ್ಟಿತ್ತು. ಆದರೆ ಅದು ತಾನೇ ಬೆಳಕಿನತ್ತ ಹಾದಿ ಮೂಡಿಕೊಂಡಿತು. ಅದೇ ರೀತಿ ನಿಮ್ಮ ಜೀವನವು ಇಂದಿಗೆ ಕತ್ತಲೆಯಲ್ಲಿರಬಹುದು. ಆದರೆ ನಿನ್ನೊಳಗಿನ ಶಕ್ತಿ ನಿನ್ನನ್ನು ಬೆಳಕಿನತ್ತ ಕೊಂಡೊಯ್ಯುತ್ತದೆ. ನಿನ್ನಲ್ಲಿ ನಿನ್ನ ನಂಬಿಕೆ ಇರಬೇಕು."
ಈ ಮಾತುಗಳು ಅರ್ಜುನ್ ಹೃದಯಕ್ಕೆ ಬಿತ್ತು. ಅವರು ಆ ದಿನದಿಂದ ತನ್ನ ಬದುಕನ್ನು ಮತ್ತೆ ಕಟ್ಟಿಕೊಳ್ಳಲು ನಿರ್ಧರಿಸಿದರು. ಸೋಲನ್ನು ಪಾಠವನ್ನಾಗಿ ತೆಗೆದುಕೊಂಡರು. ಕನಸುಗಳನ್ನು ಹೊಸ ಶಕ್ತಿಯಿಂದ ಬೆನ್ನಟ್ಟಿದರು. ಕೆಲ ವರ್ಷಗಳ ನಂತರ ಅವನೇ ಯಶಸ್ವಿ ಉದ್ಯಮಿ ಆಗಿ ಬೆಳೆದರು. ಮತ್ತೆ ಒಮ್ಮೆ ಆತ ಇನ್ಸ್ಪಿರೇಷನ್ ಬ್ರೇವಿಂಗ್ ಕಾಫಿ ಅಂಗಡಿಗೆ ಬಂದು ಆ ವೃದ್ಧನಿಗೆ ಹೇಳಿದರು, ನೋಡಿ, ಆ ದಿನ ನೀವು ಹೇಳಿದ ಮಾತುಗಳು ನನ್ನ ಬದುಕನ್ನೇ ಬದಲಿಸಿತು. ನನಗೆ ಮತ್ತೆ ಸ್ವಯಂ ನಂಬಿಕೆಯನ್ನು ದಾರಿ ತೋರಿಸಿತು. ಆಗ ಆ ವೃದ್ಧ ನಗುತ್ತಾ ಹೇಳಿದರು, ಮಗನೇ, ಪ್ರಪಂಚವನ್ನು ಬದಲಿಸುವ ಶಕ್ತಿ ಯಾವಾಗಲೂ ನಿನ್ನೊಳಗೆ ಇತ್ತು. ನಾನು ಮಾಡಿದ್ದು ನಿನಗೆ ಅದನ್ನು ನೆನಪಿಸುವಷ್ಟೇ. ಇದರಿಂದ ಕಲಿಯುವ ಪಾಠವೇನೆಂದರೆ, ನಮ್ಮ ಜೀವನದಲ್ಲಿ ಎಷ್ಟು ವಿಫಲತೆಗಳು ಬಂದರೂ ಸ್ವಯಂ ನಂಬಿಕೆ ಇದ್ದರೆ ಅಸಾಧ್ಯವೇನು? ಸ್ವಯಂ ನಂಬಿಕೆ ಅದು ನಮ್ಮ ಆತ್ಮದ ಇಂಧನ, ನಮ್ಮ ಕನಸುಗಳ ಬೆಂಕಿ, ನಮ್ಮ ಭವಿಷ್ಯದ ಬೆಳಕು. ಓಕೆ ಸ್ನೇಹಿತರೆ, ಈ ವಿಡಿಯೋ ನೋಡಿ ನಿಮಗೆ ಏನನ್ನಿಸ್ತು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಮತ್ತಷ್ಟು ಸ್ನೇಹಿತರಿಗೆ ಶೇರ್ ಮಾಡಿ. Mahadani Prerane ಚಾನಲನ್ನು Subscribe ಆಗಿ. ನಮಸ್ತೆ, ಮುಂದಿನ ವಿಡಿಯೋನಲ್ಲಿ ಭೇಟಿಯಾಗೋಣ.